ಟೈಮ್ ಒಂಬತ್ತುವರೆ ಬಂತು. ಈಗೆಲ್ಲ ರೆಡಿ ಆಗಿದ್ದೀವಿ, ಹೇಳ್ತೀವಿ ನಡೀರಿ ನಿಮ್ಗೆ.
ರಾತ್ರಿ ಒಂಬತ್ತುವರೆ, ಬೆಳಗ್ಗೆಲ್ಲ.
ಹಾಯ್, ಹಲೋ, ನಮಸ್ಕಾರ ಅಭಿಮಾನಿಗಳೇ. ಟೈಮ್ ರಾತ್ರಿ ಒಂಬತ್ತು ಹತ್ತಾಗೈತಿ. ನಾವು ರೆಡಿ ಆಗಿದ್ದೀವಿ. ಯಾಕೆ ರೆಡಿ ಆಗಿದ್ದೀವಿ ಗೊತ್ತಾ? ನಮ್ಮ ಪಕ್ಕದ ಮನೆ ಒಂದು, ನಾವು ಮುಂಚೆ ಬಾಡಿಗೆ ಇದ್ವಲ್ಲ, ಅಲ್ಲೇ ನಮ್ಮ ನೇಬರ್ ಇರ್ತಿದ್ರು. ಅವ್ರ ಮಗನ ಮದ್ವೆ ಅದ ಇವತ್ತ. ಎರಡನೇ ಮಗನ ಮದ್ವಿ. ಫಸ್ಟ್ ಮದ್ವಿ ಹೋಗಿದ್ವಿ, ಎರಡನೇ ಮಗನ ಮದ್ವೆ ಅದ ಈಗ. ಈಗ ಅಲ್ಲಿ ಇವತ್ತು ಅರ್ಶಿನ ಕಾರ್ಯಕ್ರಮ ಅದ, ಆಮೇಲೆ ಗೊಂದಳ ಅದ, ಆಮೇಲೆ ಮತ್ತೆ ಬಹಳಷ್ಟು ಕಾರ್ಯಕ್ರಮಗಳು ಮಾಡ್ಕೋ ಮಾಡ್ತಾ ಇದಾರೆ. ಚಿನ್ನು ಇವತ್ತು ಊರಿಗೆ ಹೋಗಿದ್ರು, ಅದು ಬರಾಕ ಅವ್ರಿಗೆ ಲೇಟ್ ಆಯ್ತು. ಅಲ್ಲಿಂದ ಮುಗಿಸ್ ನಮ್ಮ ಯಜಮಾನ್ರು ಊರಿಗೆ ಹೋಗಿ ಬಂದಿದ್ದಾರೆ ಸಿದ್ದಿಕುರ್ ಬೆಟ್ಗ. ಬೆಳಿ ನಿನ್ನೆ ಹೋಗಿದ್ರು, ಇವತ್ತ ಇಷ್ಟು ಟೈಮ್ ಮಾಡಿ ಬಂದು ಮತ್ತ ಫ್ರೆಶ್ ಆಗಿ ಮತ್ತೀಗ ನನ್ನ ಜೊತೆ ಅರ್ಶಿನ ಕಾರ್ಯಕ್ರಮಕ್ಕೆ ರೆಡಿ ಆಗಿದ್ದಾರೆ. ಇದೇ ರೀತಿ ಇರ್ತದ, ಬಂಧನಗಳು ಇರ್ತಾವಲ್ಲ, ಅದು ಒಬ್ರಿಗೊಬ್ರ ಕೊಂಡಿಗಳ ಬಹಳ ಗಟ್ಟಿ ಇರ್ತಾವ, ಒಬ್ರಿಗೊಬ್ರಿಗೆ ಬಿಟ್ಟಿರಕ್ ಆಗದೆ ಇರುವಂಗ. ಆ ನನ್ ಜೊತೆ ಬಂದು ಮತ್ತ್ ಇಷ್ಟ ಟಯರ್ಡ್ ಆದ್ರೂ ಸಹಿತ ನಾನು ಕರ್ಕೊಂಡು ಹೋಗಿ ಅವ್ರನ್ನ ನೇಬರ್ ಅವ್ರದ ಕಾರ್ಯಕ್ರಮ ನಾವು ಅಟೆಂಡ್ ಮಾಡ್ತಾ ಇದೀವಿ ಅನ್ನೋ ಖುಷಿ ಆಗ್ತದೆ. ಆ, ಇದು ಒಂದು ಸ್ಪೆಷಲ್ ಬ್ಯಾರಿನ ಲಾಗ್ ಬಿಡ್ತೀವಿ ನಿಮ್ಗ, ಅದು ಆಮೇಲೆ ಬರ್ತದೆ. ಯಾಕಂದ್ರೆ ಒಂದ್ ಹತ್ತು ನಿಮಿಷ ಆಗ್ಲಿ, ಒಂದ್ ಐದೇ ನಿಮಿಷ ಆಗ್ಲಿ, ಒಂದ್ ಮ- ಹಳದಿ ಕಾರ್ಯಕ್ರಮ ಅಂತ ನಿಮಗ ಹೇಳ್ಬಿಡ್ತೀವಿ. ಶಮ ಒಂದ್ ತಮ್ಮನೇಲಿ ಫೋಟೋ ತೆಗಿ.
हाय हाय साधा मग.
ಓಕೆ, येते गाडी तिथं लावून येतात ती.
या सर. हा इथं समोर पण चालतं या लाईनला सेफ रोड सोडून सेफ असते.
छान. हा, किती वेळ देव वर्ष झालं बघून. काय बरी आहेस? केवढं मोठी झाली तू.
बरे बघा.
आणि ब- मुलगी अजून एकटी?
इंजिनिअरिंग करायला ती.
होय का? इंजिनियर करायले. सर, कसं आहे तुम्ही? काय केवढं वर्षानंतर भेटायचं. तिकडे येत नाही आता घराकडे आमच्या कवा?
आता तुम्ही आठच असता आवडता.
होय, खरं बघा, ह्यांना बघितलो मी, तुम्हालाच कुठं बघायला नाही. ह्यांना बघतो रोज. हम्म.
बरं आहे ने?
बरं आहे, सगळं आराम आहे. चला, येतो.
मुलगी मुलगा काय करायला दादा?
त्यांनी दोघं पण डॉक्टर.
हो.
हम्म.
बरं झालं.
या घराकडे आता एकदा कवा तर ये- येऊया, तिथंच भेटूया. बरीच? हाय, मी पण बरे बरं आहे सर. आले नाहीत मम्मी तर?
नाही आले.
होय काय? तुम्ही दोघं आला, बरं बरं झालंय. चला, आत्ता आलं बघा त्यांनी, आलं तिथं. चला चला. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇದು ಹಾಲ್ ನಾನು. ನಮ್ಮ ಮನೆ ಕಡೆ ಹತ್ರನೇ ಐತಿ ಮತ್ತು ಚಲೋ ಐತಿ, ಮಸ್ತ್ ಐತಿ ಇದೆಲ್ಲ. ಲೈಟಿಂಗ್ ಅದು ಚಲೋ ಮಾಡ್ಯಾರ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ರಾತ್ರಿ ಊಟ ಎಲ್ಲ ಇದೆ.
ಅವ್ರ ಭೇಟಿ ಆಮೇಲೆ ವಿಡಿಯೋ ಮಾಡೋಣ.
ಹಾ, ಅದೇ ನಡೀತದ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ಅರ್ಶನ ಆಯ್ತೇನು ಕಾರ್ಯಕ್ರಮ? ಚಲೋ ಮಾಡ್ಯಾರಲ್ಲ.
ಯಾರು ಹಚ್ಕೊಂಡಿಲ್ಲ?
ಅಲ್ಲ, ಹಚ್ಕೊಂಡಾರಲ್ಲ ಇಲ್ಲೆಲ್ಲ.
ಯಾರು ಹಚ್ಕೊಂಡಿಲ್ಲ.
ಹಾ.
ಎಲ್ಲಿ ಯಾವ ಸೈಡ್ ನೋಡಿ ಹೋಗೋ ದಾರಿ ಎಲ್ಲಿ ಐತ್ ನೋಡಿ, ಮೊದ್ಲು ಅವ್ರ ಕಡೆ ಹೋಗಿ ಬರೋಣ. ಎಲ್ಲಿ ಐತಿ ಅಲ್ಲ, ಬಂದಿದ್ದೀರಾ? ಮಾಡಿ ಮಾಡಿ ಬಂದಿದ್ದೀರಿ? ಬಂದ್ ಬಂದ್ವಿ.
ಆಯ್ತು ಹರ್ಷ.
ಓಕೆ, ಸ್ವಲ್ಪ ಲೇಟ್ ಆಯ್ತು, ಊರಿಗೆ ಹೋಗಿದ್ರಿ ಇವ್ರು, ಅದೇ ಈಗ ಬಂದ್ರು ಊರಿಂದ. ಆಯ್ತಾಯ್ತು. ಇಲ್ಲಿ ಕುಂತಾನಲ್ಲ ಮದುಮಗ.
ಕೊಡಿ.
ಹಾ ಕೊಡೋಣ. ಎಲ್ಲ ಜನನು ಕೂತಾರ. ಅವ್ರು ಇಲ್ಲ ನೋಡಿ ಸರ್, ಅವ್ರಿಗೆ ಆಂಟಿ ಕರೀರಿ. ಹಾ ಸರ ನಮಸ್ತೆ ಸರ್, ಆರಾಮಯ್ಯ? ಅಯ್ಯ ಅಯ್ಯ ಹೋಯ್ ಹೋಯ್.
ಯಾಕೆ?
हा बरं नाही, बरं जरा छान धाकट्याला बघून केवढं वर्ष झालं बघा, मी केवढं लहान असताना बघितलेलं. ಸರ್ ಎಲ್ಲರೂ ಅರ್ಶನ ಅರ್ಶನ ಅವರು ಬಂದಾರಲ್ಲ. ಓ ತಾಯಿ, ಹಾಡ ಒಂದ್ ಹಚ್ಚಿದಾರ ಅವ್ರ ಅಪ್ಪ ಅಮ್ಮ ಮಗಂದ.
पुढे बघा, पुढे बघा. ಅರ್ಶನ ಹಚ್ಚ ಅವ್ರಿಗೆ, ಅರ್ಶನ ಹಚ್ಚಲ್ಲ ಅವ್ರಿಗೆ. तुम्ही झेंडा लावा.
ರೀ ಹಚ್ಚಬೇಡಿ ಬಾಳ ರೀ, ಅವ್ರ ಮುಖ ಕಾಣಿಸ್ತಾ ಇಲ್ಲ ಸರ್ ಮುಖ.
आणि हे मला पेपर ते घेऊन जाईल. हा, हे सगळं मिक्स घालून आलो. मावशीना बघून बरं वाटलं. आम- आमच्या मा माझी आजी असंच होती तुमच्यासारखी, म्हणून बघून तुमच्याकडे आलो मी. छान वाटलं. आजी आता आजी नाही माझी, पण तुमच्यामध्ये मला बघितल्यावर झालं.
हो हो, काय तसं सगळी सगळी तशीच करतात.
हा, बरं, तेच तेच मावशी. ಸಹಾಯದ ಕೆಲಸ ನೋಡಿ. ಅವಳಿಗೆ ಕೈ ತಗೊಳಕ ನೀರ್ ಕೊಡತ್ತಾರ. ಧೂನ್ घेतली ರೀ, ಕೈ ತಕೊಂಡಿಲ್ಲ ನಾ. ಅಡುಗೆ ಅಂತೂ ನಾನ್ ವೆಜ್ ಮಾಡಿದ್ರು, ಭಾಳ ಟೇಸ್ಟಿಯಾಗಿತ್ತು. ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿದೆ, ಖುಷಿ ಆಯ್ತು ನನಗೆ ಭಾಳ. ಕಾರ್ಯಕ್ರಮ ಮುಗೀತು, ಊಟನೂ ಮಾಡಿದ್ವಿ, ಮನೆ ಕಡೆ ಹೊರಡ್ತಾ ಇದೀವಿ. ಚಲೋ ಇದೆ ನೋಡ್ರಿ ಹಾಲ್.
ಬೋರ್ಡ್.
ಹ್ಞೂ ಹ್ಞೂ ಅದೇ ಈಶ್ವರ್ ಪಾಟೀಲ್ ಅಂತ ಇಲ್ಲಿ ನಮ್ಮ ಕಾರ್ ಇಲ್ಲಿದೆ ನೋಡಿ. ಹತ್ತುವರೆ ಆತು, ಆದರೂ ಬೇಗ ಬಂದ್ವಿ. ಹೋಗಿ ಬಂದ್ವಿ ನೋಡಿ. ಹೊಟ್ಟೆ ತುಂಬ ಊಟನೂ ಮಾಡಿದ್ವಿ. ನಾನ್ ವೆಜ್ ಇತ್ತು, ವೆಜ್ ಇತ್ತು. ನಾನ್ ವೆಜ್ ಮಟನ್ ಊಟ ಮಾಡಿದ್ರು, ವೆಜ್ನು ಎಲ್ಲ ಸೀರಾ ಅದು ಎಲ್ಲ ಮಾಡಿದ್ರು. ಆಮೇಲೆ ನಾನು ನನಗೆ ಖಾರ ಆಗಲಿಲ್ಲ, ಅದೊಂದು ನನಗೆ ಏನು ಸ್ಪೆಷಲ್ ಆಗೈತೆ ಏನೂ ಗೊತ್ತಿಲ್ಲ. ಇವತ್ತಿನ ಊಟನ ಖಾರ ಅನ್ಸಿಲ್ಲ ನನಗೆ. ಆರಾಮಾಗಿ ನಾನು ಊಟ ಮಾಡಿದೆ. ಚಿನ್ನು ಏನು ತಿಂದಿಲ್ಲ ಅಲ್ಲಿ. ಮತ್ತು ಮದುಮಗ ಆಶೀರ್ವಾದ ಮಾಡಿ ಮತ್ತೆ ಅಲ್ಲೆಲ್ಲ ನೋಡ್ಕೊಂಡು ಎಲ್ಲರಿಗೂ ಭೇಟಿಯಾಗಿ ಬಂದ್ವಿ. ಮತ್ತು ಇದು ಬಳೆನೂ ಉಟ್ಕೊಂಡು ಅಲ್ಲಿಂದ ಬಳೆಗಾರನು ಅಲ್ಲೇ ಇದ್ರು, ಬಳೆನೂ ಉಟ್ಕೊಂಡು ಬಂದೆ. ಮತ್ತು ಒಂದು ಸ್ಮಾಲ್ ನಿಮಗೆ ವಿಡಿಯೋ ಈಗ ನಾನೆಲ್ಲ ಬಿಟ್ಟಿದ್ದೀನಿ, ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮಧುಮಕ್ಕಳಿಗೆ ನಿಮ್ಗೆ ಸದಾ ಆಶೀರ್ವಾದ ಹಿಂಗೆ ಇರಲಿ. ಮತ್ತು ಬೇರೆ ಬೇರೆ ವಿಡಿಯೋಗಳು ನಿಮ್ಗೆ ತೊಗೊಂಬರ್ತೀನಿ, ನೋಡ್ತಾ ಇರಿ. ಮತ್ತು ಈಗ ಸದ್ಯಾಗ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನೋಡಿ.